ಆರೋಗ್ಯ, ಶಿಕ್ಷಣ, ತಂತ್ರಜ್ಞಾನ ಬಳಕೆ ಮತ್ತಿತರ ಕ್ಷೇತ್ರಗಳಲ್ಲಿ ಕೆಲ ಜಿಲ್ಲೆಗಳು ಹಿಂದೆ ಇರುವುದಕ್ಕಿಂತಲೂ ಅಧೋಗತಿಗೆ ಇಳಿದಿದೆ. ಇಂತಹ ವಿಷಯಗಳ ಮೇಲೆ ಬೆಳಕು ಚೆಲ್ಲುವ ಅಗತ್ಯ ಇದೆ. ಕೇವಲ ಮೂಲ ಸೌಕರ್ಯ ಒದಗಿಸಿದ್ರೆ ಸಾಲದು, ಸಮರ್ಪಕ ಅನುಷ್ಠಾನ ಮಾಡಬೇಕಿದೆ ಎಂದು ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿಯ ಅಧ್ಯಕ್ಷರಾದ ಪ್ರೊಫೆಸರ್ ಎಂ ಗೋವಿಂದರಾವ್ ಗುರುವಾರ ಸುವರ್ಣ ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಈಗ ಅದು ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಮಾತ್ರ. ನಾವು ಇನ್ನು ಅದು ಕನ್ಸಂಪ್ಷನ್ ಬಗ್ಗೆ ನೋಡಬೇಕು. ಆಮೇಲೆ ಬೇರೆ ಬೇರೆ ಆಮೇಲೆ ಹೆಲ್ತ್ ಇಂಡಿಕೇಟರ್ಸ್ ನೋಡಬೇಕು, ಎಜುಕೇಶನ್ ಇಂಡಿಕೇಟರ್ಸ್ ನೋಡಬೇಕು. ಟೋಟಲ್ ಹ್ಯೂಮನ್ ಡೆವಲಪ್ಮೆಂಟ್ ನೋಡಬೇಕಿದ್ರೆ ನೀವು level of living, education, health ಇದೆಲ್ಲ ನೋಡಿಕೊಂಡು ಅದರಲ್ಲಿ ಯಾವ ಯಾವ ರೀತಿ ಯಾರು ಮುಂದೆ ಬಂದಿದ್ದಾರೆ, ಯಾವ ಯಾರು ಮುಂದೆ ಬರಲಿಲ್ಲ ಅಂತ ನೋಡ್ಕೊಂಡು, ಯಾರು ಬ್ಯಾಕ್ವರ್ಡ್ ಇದ್ದಾರೆ ಅಂತ ನೋಡ್ಕೋಬೇಕು. ಅದಾದ್ಮೇಲೆ ಅದು ಈ ಬ್ಯಾಕ್ವರ್ಡ್ನೆಸ್ ಯಾಕೆ ಬಂದಿದೆ ಅಂತ ಅದು ಮಾಡ್ಬೇಕಿದ್ರೆ ನೀವು ಅದರದ್ದು ಇನ್ಪುಟ್ಸ್ ನೋಡ್ಬೇಕು. ಟೀಚರ್ಸ್ ಇಲ್ವಾ, ಶಾಲೆ ಎಜುಕೇಶನ್ ಚೆನ್ನಾಗಿ ಇಲ್ಲದಿದ್ರೆ ಟೀಚರ್ ಸ್ಟೂಡೆಂಟ್ ರೇಷಿಯೋ ನೋಡ್ಬೇಕು, ಎನ್ರೋಲ್ಮೆಂಟ್ ಆಗ್ತಾ ಇಲ್ವಾ, ಡ್ರಾಪ್ ಔಟ್ ಜಾಸ್ತಿ ಆಗ್ತಾ ಇದೆಯೋ, ಲರ್ನಿಂಗ್ ಚೆನ್ನಾಗಿದೆಯೋ ಇಲ್ವೋ, ಅದು ಇಂಡಸ್ಟ್ರಿ ಮುಂದೆ ಬರದಿದ್ರೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಇದೆಯಾ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇದೆಯಾ, ಅಥವಾ ಬೇರೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಅಗ್ರಿಕಲ್ಚರ್ ಮುಂದೆ ಬರದಿದ್ರೆ ಅದೇನು ಇರಿಗೇಷನ್ ಪ್ರಕಾರನ ಅದು ಬೇರೆ ಏನಾದ್ರೂ ಇದೆಲ್ಲ ಕ್ರಾಪಿಂಗ್ ಪ್ಯಾಟರ್ನ್ ಅದೆಲ್ಲ ನೋಡ್ಬೇಕಾಗುತ್ತೆ. ಅದಕ್ಕೆ ಒಂದು ನಾವು ಈಗ ಎಲ್ಲ ಲಿಸ್ಟ್ ಮಾಡಿ ಅದರದ್ದು ಎಲ್ಲ ಡೇಟಾ ಕಲೆಕ್ಟ್ ಮಾಡ್ತಾ ಇದ್ದೇವೆ. ಸಾಧಾರಣ district level data almost complete ಆಗಿದೆ. ಡಿಸ್ಟ್ರಿಕ್ಟ್ ಲೆವೆಲ್ ಅನಾಲಿಸಿಸ್ ಕೂಡಲೇ ಸದ್ಯಕ್ಕೆ ಮುಗಿಸ್ತೇವೆ. ಅದಾದ್ಮೇಲೆ ತಾಲೂಕು.
ಗುಣಾತ್ಮಕತೆಗೆ ಸಮಿತಿಯು ಆದ್ಯತೆ ನೀಡಲಿದೆ. ಕೆಲವೊಂದು ಕ್ಷೇತ್ರಗಳಲ್ಲಿ ಹಿಂದುಳುವಿಕೆ ಕುರಿತು ಸೂಕ್ಷ್ಮ ಅಧ್ಯಯನದ ಅಗತ್ಯ ಇದ್ದು, ನಗರ ಪಟ್ಟಣಗಳ ಮೂಲ ಸೌಕರ್ಯಗಳನ್ನು ಒದಗಿಸುವುದರಿಂದ ಒಟ್ಟಾರೆ ಅಭಿವೃದ್ಧಿಗೆ ವೇಗ ದೊರಕಬಹುದು ಎಂದು ತಿಳಿಸಿದರು. Sankalpa Shinde, KMM Kannada news, Belagavi.